ಅಣ್ಣ ಎಲ್ರಿಗೂ ನಮಸ್ಕಾರ. ನೊಂದ ಚಾಲಕರ ವೇದಿಕೆ ವತಿಯಿಂದ ಬೈಲಾ ಪದಾಧಿಕಾರಿ ಸುಧಾಕರ್ ಮಾತಾಡ್ತಾ ಇದೀನಿ. ಇಲ್ಲಿ ಎರಡು ಫೋಟೋ ಹಾಕಿನಿ. ಫೋಟೋ ಹಾಕಿರೋ ಉದ್ದೇಶ, ಇದು ಹಾಸ್ಪಿಟಲ್ ಹೆಸರು ಶ್ರೀ ಸತ್ಯಸಾಯಿ ಸರಳ ಮೆಮೋರಿಯಲ್ ಹಾಸ್ಪಿಟಲ್ ಅಂತ. ಇದು ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿ ಹತ್ರ ಇರೋದು. ಇದು ನೀವು ಗೂಗಲಲ್ಲಿ ಲೊಕೇಶನ್ ಹಾಕಿದ್ರೆ ಕ್ಲೀನಾಗಿ ಲೊಕೇಶನ್ ಸಿಗುತ್ತೆ. ಇದಕ್ಕೆ ಏನಕ್ಕಪ್ಪ ಹಾಕಿದ್ದೀನಿ ಅಂದ್ರೆ, ಇದ್ರ ಉದ್ದೇಶ ಈ ತಿಂಗಳು ಫುಲ್ಲು ಫಾರಿನ್ ಡಾಕ್ಟರ್ಸ್ ಬಂದು ಆ ಹಾಸ್ಪಿಟ್ಲಲ್ಲಿ ಇದ್ದಾರೆ. ಇದರಲ್ಲಿ ಹಾರ್ಟಿಗೆ ಸಂಬಂಧಪಟ್ಟಂಗೆ ಓಪನ್ ಹಾರ್ಟ್ ಸರ್ಜರಿ ಆಗಲಿ, ಸ್ಟೆಂಟ್ ಹಾಕೋದಾಗ್ಲಿ, ಏನಾದರೂ ಹಾರ್ಟಿಗೆ ಸಂಬಂಧಪಟ್ಟಿದ್ದು ಏನೇ ಸಮಸ್ಯೆ ಇದ್ರೂ ಇಲ್ಲಿ ಫ್ರೀ ಆಗಿ ಹೋಗಿ ನೀವು ಆಪರೇಷನ್ ಮಾಡಿಸ್ಕೊಂಡು ₹1 ದುಡ್ಡು ಕಟ್ತೀರಾ ಆಪರೇಷನ್ ಟ್ರೀಟ್ಮೆಂಟ್ ತಗೊಂಬರ್ಬೋದಣ್ಣ. ದಯವಿಟ್ಟು ಯಾರಾದರೂ ಅಂಥ ಸಮಸ್ಯೆ ಇರೋರು, ನಮ್ಮ ಚಾಲಕರ ಯಾರಾದರೂ ಬಡ ಕುಟುಂಬಗಳು, ದಯವಿಟ್ಟು ಯಾರಿಗಾದ್ರೂ ಉಪಯುಕ್ತ ಆಗಲಿ ಈ ಮೆಸೇಜ್ನ ಶೇರ್ ಮಾಡಿ. ಶ್ರೀ ಸತ್ಯಸಾಯಿ ಸರಳ ಮೆಮೋರಿಯಲ್ ಹಾಸ್ಪಿಟಲ್ ಚಿಕ್ಕಬಳ್ಳಾಪುರ ಅಂತ ಹಾಕಿದ್ರೆ ಗೂಗಲ್ ಲೊಕೇಶನ್ ಸೀದಾ ಕರ್ಕೊಂಡು ಹೋಗುತ್ತೆ. ನಾವು ಹೋಗಿ ಬರೋ ಖರ್ಚು ಮಾತ್ರ ಇರುತ್ತೆ. ಟ್ರೀಟ್ಮೆಂಟಿಂದ ಹಿಡಿದು ಟ್ಯಾಬ್ಲೆಟ್ಸಿಂದ ಹಿಡಿದು ಎಲ್ಲ ಉಚಿತವಾಗಿ ಕೊಡ್ತಾರೆ. ದಯವಿಟ್ಟು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ತಿಳಿಸ್ಕೊಡ್ತಾ ಏನಣ್ಣ. ಪ್ರತಿಯೊಬ್ಬರಿಗೂ ಧನ್ಯವಾದಗಳು.